ಹಾಂ. ಇಲ್ಲಿಗೆ ಹಾಕಿ, ಇಲ್ಲಿಗೆ ಹಾಕಿ. ಇವತ್ತು ಮಾದೇಗೌಡ, ಜಿ ಮಾದೇಗೌಡ ಅವರ ಒಂದು ಜನ್ಮದಿನದ ಅಂಗವಾಗಿ ರಸ್ತೆ ಮುಚ್ಚುವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಏನ ಸಮಾಚಾರ, ಚೆನ್ನಾಗಿದ್ರಾ? ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬ ಇದೆ ಇವತ್ತು ಮತ್ತು ನಾಳೆ. ಹಾಗೂ ಮಧು ಜಿ ಮಾದೇಗೌಡರು ವಿಧಾನ ಪರಿಷತ್ ಸದಸ್ಯರು, ಮೂರು ವಿಭಾಗ ಚಿಕ್ಕಮಗಳೂರು, ಮೈಸೂರು, ಮಂಡ್ಯ. ಇವತ್ತು ಅವರ ಜನ್ಮದಿನ ಇದೆ. 60ನೇ ಜನ್ಮದಿನದ ಪ್ರಯುಕ್ತ ಏನು ಚನ್ನಪಟ್ಟಣದ ಪೂರ್ಣಿಮಾ ವೆಂಕಟೇಶಣ್ಣ ಅವರ ತಂಡ, ಕಾಂಗ್ರೆಸ್ ವಿಭಾಗ ಮುಖಂಡರುಗಳು ಇವರೆಲ್ಲ ಸೇರಿ ಅವರ ಜನ್ಮದಿನದ ಪ್ರಯುಕ್ತ ಒಂದು ನಾವು ಗುಂಡಿ ಮುಚ್ಚುವ ಅಭಿಯಾನ ಮಾಡ್ತಾ ಇದ್ದೀವಿ. ಒಳ್ಳೆಯದಾಗಲಿ ಅವರಿಗೆ, 60ನೇ ವರ್ಷದ ಜನ್ಮದಿನದ ಶುಭಾಶಯಗಳು ಕೋರ್ತಾ ಇದ್ದೀವಿ. ಮಾದೇಗೌಡ ಅವರು ಮಂಡ್ಯ ಮತ್ತು ಚಿಕ್ಕಮಗಳೂರು, ಹಾಸನ ಮೂರು ವಿಭಾಗಕ್ಕೆ ಒಂದು, ಮೈಸೂರು ಮೂರು ವಿಭಾಗಕ್ಕೆ ಒಂದು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಇವತ್ತು ಅವರ ಜನ್ಮದಿನದ ಪ್ರಯುಕ್ತ ಒಂದು ಗುಂಡಿ ಮುಚ್ಚುವ ಅಭಿಯಾನ ಮಾಡ್ತಾ ಇದ್ವಿ. ಒಳ್ಳೆಯದಾಗಲಿ ಅವರಿಗೆ, ಅವರ ತಂಡದವರಿಗೆ. ಏನು ನಮ್ಮ ವೆಂಕಟೇಶಣ್ಣ ಪೂರ್ಣಿಮಾ, ಚನ್ನಪಟ್ಟಣದ ಪೂರ್ಣಿಮಾ ವೆಂಕಟೇಶಣ್ಣ ಇರ್ಬೋದು, ಸುರಂಗ ಮೂರ್ತಿ ಅವರು, ಹಲವಾರು ನಾಯಕರು ಇವತ್ತು ಒಂದು ವಿಶೇಷ ಕಾರ್ಯಕ್ರಮ ಇದು ಮಾಡ್ತಾ ಇದೀವಿ. ನಾವು ಇವತ್ತು ಒಂದು ಗುಂಡಿ ಮುಚ್ಚುವ ಅಭಿಯಾನ ಮಾಡ್ತಾ ಇದೀವಿ. ಒಳ್ಳೆಯದಾಗಲಿ ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ.
ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬ ಇದೆ ಇವತ್ತು ಮತ್ತು ನಾಳೆ. ಹಾಗೂ ಮಧು ಜಿ ಮಾದೇಗೌಡರು, ವಿಧಾನ ಪರಿಷತ್ ಸದಸ್ಯರು, ಮೂರು ವಿಭಾಗ ಚಿಕ್ಕಮಗಳೂರು, ಮೈಸೂರು, ಮಂಡ್ಯ. ಇವತ್ತು ಅವರ ಜನ್ಮದಿನ ಇದೆ. 60ನೇ ಜನ್ಮದಿನದ ಪ್ರಯುಕ್ತ ಏನು ಚನ್ನಪಟ್ಟಣದ ಪೂರ್ಣಿಮಾ ವೆಂಕಟೇಶಣ್ಣ ಅವರ ತಂಡ, ಕಾಂಗ್ರೆಸ್ ವಿಭಾಗ ಮುಖಂಡರುಗಳು ಇವರೆಲ್ಲ ಸೇರಿ ಅವರ ಜನ್ಮದಿನದ ಪ್ರಯುಕ್ತ ಒಂದು ನಾವು ಗುಂಡಿ ಮುಚ್ಚುವ ಅಭಿಯಾನ ಮಾಡ್ತಾ ಇದ್ದೀವಿ. ಒಳ್ಳೆಯದಾಗಲಿ ಅವರಿಗೆ. 60ನೇ ವರ್ಷದ ಜನ್ಮದಿನದ ಶುಭಾಶಯಗಳು ಕೋರ್ತಾ ಇದ್ದೀವಿ. ಮಾದೇಗೌಡ ಅವರು ಮಂಡ್ಯ ಮತ್ತು ಚಿಕ್ಕಮಗಳೂರು, ಹಾಸನ ಮೂರು ವಿಭಾಗಕ್ಕೆ ಒಂದು, ಮೈಸೂರು ಮೂರು ವಿಭಾಗಕ್ಕೆ ಒಂದು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಇವತ್ತು ಅವರ ಜನ್ಮದಿನದ ಪ್ರಯುಕ್ತ ಒಂದು ಗುಂಡಿ ಮುಚ್ಚುವ ಅಭಿಯಾನ ಮಾಡ್ತಾ ಇದ್ವಿ. ಒಳ್ಳೆಯದಾಗಲಿ ಅವರಿಗೆ, ಅವರ ತಂಡದವರಿಗೆ. ಏನು ನಮ್ಮ ವೆಂಕಟೇಶಣ್ಣ ಪೂರ್ಣಿಮಾ, ಚನ್ನಪಟ್ಟಣದ ಪೂರ್ಣಿಮಾ ವೆಂಕಟೇಶಣ್ಣ ಇರ್ಬೋದು, ಸುರಂಗ ಮೂರ್ತಿ ಅವರು, ಹಲವಾರು ನಾಯಕರು ಇವತ್ತು ಒಂದು ವಿಶೇಷ ಕಾರ್ಯಕ್ರಮ ಇದು ಮಾಡ್ತಾ ಇದೀವಿ. ನಾವು ಇವತ್ತು ಒಂದು ಗುಂಡಿ ಮುಚ್ಚುವ ಅಭಿಯಾನ ಮಾಡ್ತಾ ಇದೀವಿ. ಒಳ್ಳೆಯದಾಗಲಿ ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ.